ಇಂದು ಕಲಬುರಗಿಯಲ್ಲಿ H K E ಸೊಸೈಟಿ ಸಂಸ್ಥೆಯಿಂದ ಎಂ ಆರ್ ಎಂ ಸಿ Alumni ಸೆಂಟರ್ ಉದ್ಘಾಟನಾ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಈ ಉದ್ಘಾಟನಾ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಎಐಸಿಸಿಯ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇನ್ನೋರ್ವ ಅತಿಥಿಗಳು ವೈದ್ಯಕೀಯ ಸಚಿವರಾದ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್, ಸಚಿವರಾದ ಎನ್ ಡಿ ಪಾಟೀಲ್ ಮತ್ತು ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಮತ್ತು ಎಂಎಲ್ಸಿ ಆದ ತಿಪ್ಪಣ್ಣಪ್ಪ ಕಮಕನೂರ್ ಹಾಗೂ ಹೈದರಾಬಾದ್ ಶಿಕ್ಷಣ ಸಂಸ್ಥೆಯ ಸರ್ವ ಸದಸ್ಯರು ಈ ಉದ್ಘಾಟನಾ ಸಮಾರಂಭಕ್ಕೆ ಸಾಕ್ಷಿಯಾಗಿದ್ರು. ಇದೇ ಸಂದರ್ಭದಲ್ಲಿ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ತದನಂತರ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ತಮ್ಮ ಅತಿಥಿ ಭಾಷಣದಲ್ಲಿ ಸಂಸ್ಥೆಯನ್ನ ಯಾವ ರೀತಿ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಮನಮುಟ್ಟುವಂತೆ ಮಾತನಾಡಿದರು. ಸಚಿವರಾದ ಶ್ರೀ ಶರಣ ಪ್ರಕಾಶ್ ಪಾಟೀಲ್ ರವರು ಮಾತನಾಡಿ, ಸಂಸ್ಥೆಯ ಬೇಡಿಕೆಗಳನ್ನ ಈಡೇರಿಸುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುವುದಾಗಿ ತಿಳಿಸಿದರು. ನಂತರ ಅಧ್ಯಕ್ಷೀಯ ಭಾಷಣ ಮಾಡಿದ ಶ್ರೀ ಭೀಮಾಶಂಕರ ಬೇಲ್ಗುಂದಿ ಮಾತನಾಡಿ, ಉದ್ಘಾಟಿಸಿ ಉದ್ಘಾಟನೆಗೊಂಡಿರುವ ಈ ಸೆಂಟರ್ ವಿದ್ಯಾರ್ಥಿಗಳಿಗೆ ಪೂರಕವಾಗಿರಲಿ ಅಂತ ಹೇಳಿದರು.
ನಿಮ್ಮ ಡೇಟಾ ಹಾಳಾಗಿ ಹೋಗಿದ್ರೆ ನೀವು ಚಿಂತಿಸಬೇಡಿ. ಬೇಗನೆ ಉಸ್ಮಾನ್ ಡಾಟಾ ಸರ್ವಿಸಿಂಗ್ ಸೆಂಟರ್ಗೆ ಭೇಟಿ ಕೊಡಿ. Hard disk, pen drive, memory card, D V D ಇನ್ನಿತರ ವಸ್ತುಗಳಲ್ಲಿ ಇರುವ ಎಲ್ಲ ಡೇಟಾ ರಿಕವರಿ ಮಾಡಿಕೊಡಲಾಗುವುದು. ಕರೆ ಮಾಡಿ.
To start a Ayurvedic Medical College and Paramedical Colleges at Kalburgi. Second, permission to start skill development courses and allot us a C S site for the same at Yadgiri. Third,
ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ, ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನ
ಜೋರಾದ ಚಪ್ಪಾಳೆ ಒಂದಿಗೆ.
ಸರ್ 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 ಎಲ್ಲರೂ ಕೈ ಇಡ್ರಿ ಸರ್. ಸರ್ ಎಲ್ಲರೂ ಕೈ ಸರ್, ಎಲ್ಲರೂ ಕೈ ಇಡ್ರಿ.
ಹೈದರಾಬಾದ್ ಕರ್ನಾಟಕದ ಎಜುಕೇಷನ್ ಸೊಸೈಟಿ ವತಿಯಿಂದ ಇವತ್ತು ಏನು ಒಂದು ಹೊಸ ಕಟ್ಟಡವನ್ನು ಇವತ್ತು ಇಲ್ಲಿ ನಾವು ಉದ್ಘಾಟನೆ ಮಾಡಿದ್ದೇವೆ. ಈಗಾಗಲೇ ಇಲ್ಲಿ ಎಂಥ ಚಟುವಟಿಕೆಗಳು ನಡೀಬಹುದು ಅಂತಕ್ಕಂಥದ್ರ ಬಗ್ಗೆ ವಿವರವಾಗಿ ನಮ್ಮ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ರು ವಿವರಿಸಿದ್ದಾರೆ. ಅದನ್ನು ಪುನಃ ನಾನು ಅದನ್ನು ರಿಪೀಟ್ ಮಾಡದೆ, ಒಂದು ಒಳ್ಳೆಯ ಕೆಲಸವನ್ನು ಅವ್ರು ಮಾಡಿದ್ದಾರೆ. H K E ಸೊಸೈಟಿ ನಲ್ಲಿ ಇರ್ತಕ್ಕಂಥ ಅಧ್ಯಕ್ಷರು ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಸದಸ್ಯರು ಎಲ್ಲರೂ ಕೂಡ ಇದಕ್ಕೆ ಸಹಾಯ ಮಾಡೋದಕ್ಕಾಗಿ, ಕೋಆಪರೇಟ್ ಮಾಡೋದಕ್ಕಾಗಿ ಇಂಥ ಒಂದು ದೊಡ್ಡ ಕಟ್ಟಡವನ್ನು ಇವತ್ತು ಎದ್ದು ನಿಂತಿದೆ. ಅದನ್ನು ನಾವು ಉದ್ಘಾಟನೆ ಮಾಡಿದ್ವಿ. ಅದಕ್ಕಾಗಿ ನನಗೆ ಬಹಳ ಸಂತೋಷ ಇದೆ. ಇಂಥ ಕಟ್ಟಡಗಳು ನಮ್ಮಲ್ಲಿ ಬಹಳ ಕಡಿಮೆ. ಸಾರ್ವಜನಿಕ ಹಿತದೃಷ್ಟಿಯಿಂದ ಅಥವಾ ಸಾರ್ವಜನಿಕರ ಬಳಕೆಗೆ ಬರ್ತಕ್ಕಂಥ ಯಾವುದೇ ಒಂದು ಕಟ್ಟಡಗಳು ನಮ್ಮಲ್ಲಿ ದೊಡ್ಡದಾಗಿ ಇಲ್ಲ. ಅದರಿಂದ ಇಲ್ಲಿ ಅನೇಕ ಸೆಮಿನಾರ್ ಆಗಲಿ ಅಥವಾ ಅನೇಕ ಕಾನ್ಫರೆನ್ಸಸ್ ಆಗಲಿ ಮಾಡೋಕ್ಕೆ ಜಾಗದ ಕೊರತೆ ಇರ್ತದೆ. ಅದಕ್ಕಾಗಿ ಬಹಳಷ್ಟು ಜನ ಪ್ರಿಪೇರ್ ಮಾಡ್ತಕ್ಕಂಥದ್ದು ನಮ್ಮ ಭಾಗದಲ್ಲಿ ಮಾತಾಡಬೇಕಾದ್ರೆ ಹುಬ್ಬಳ್ಳಿ, ಧಾರವಾಡ, ಬೆಳಗಾಮು ಈ ಕಡೆ ಬಟ್ ಮಾಡಿ ತೋರಿಸ್ತಾರೆ. ಇಲ್ಲ ಅಂದರೆ ಉಳಿದದ್ದು ಎಲ್ಲ ಬೆಂಗಳೂರಿನಲ್ಲೇ ನಡೀತದೆ. ಬೇರೆ ಕಡೆ ಬೆಂಗಳೂರು, ಮೈಸೂರು ಇಲ್ಲಿ ಹೆಚ್ಚಾಗಿ ನಡೀತದೆ. ಯಾಕಂದರೆ ಸರ್ಕಾರಿ ಖರ್ಚದಲ್ಲೇ ಅನೇಕ ಕಟ್ಟಡಗಳು ಅಲ್ಲಿ ಬಂದಿವೆ ಮತ್ತು ಅನೇಕ ದಾನಿಗಳನ್ನು ಕೂಡ ಅಲ್ಲಿ ಮತ್ತು ಬಾಂಬೆ ಕರ್ನಾಟಕದಲ್ಲಿ ಇವತ್ತು ಕೊಟ್ಟು ಎಜುಕೇಷನ್ನ ಮುಂದುವರಿಸಿದ್ದಾರೆ. ಈಗ ನಮ್ಮ ಎಂ ಬಿ ಪಾಟೀಲ್ ಅವರು ಬಂದಿದ್ದರು. ಅವರು ಇಲ್ಲಿ ಬಂದ ಅದನ್ನು ನಾನು ನೋಡಿದ್ದೇನೆ. ಅಲ್ಲಿ ಏನು ನಮ್ಮ ಬಿಜಾಪುರ್, ಸಾರಿ, ಬೆಳಗಾಂದಲ್ಲಿ ಇರ್ತಕ್ಕಂಥ ನಮ್ಮ ರಾಜರವರ ಹೆಸರು ಓರೆ ಕಡೆ ಯಾಕೆ ಹೋಗ್ತೇಪ್ಪ, ಅಲ್ಲಿ ಸಂಘ ಅದು ಯಾವುದೊಂದು ದೊಡ್ಡ ಸಂಸ್ಥಾನ ಇತ್ತು. ಅವರು ಇಡೀ ತಮ್ಮ ಲಿಂಗರಾಜ್ ಲಿಂಗರಾಜ್ ಮಹಾರಾಜರು ಇಡೀ ತಮ್ಮ ಆಸ್ತಿವನ್ನೇ ಎಜುಕೇಶನ್ ಸೊಸೈಟಿಗಾಗಿ ಅವರು ಮುಡುಪಿಟ್ಟಿದ್ರು.